ಚೇಳೂರು ತಾಲೂಕಿನ ಎಂ ನಲ್ಗುಟ್ಲಪಲ್ಲಿ ಕ್ಲಸ್ಟರ್ನ ಜಿಎಚ್ಪಿಎಸ್ ಪಸುಪುಲವಾರಪಲ್ಲಿ ಶಾಲೆಯಲ್ಲಿ ಗಣರಾಜ್ಯೋತ್ಸವ ಅಂಗವಾಗಿ ಇಂದು ನನ್ನ ಶಾಲೆ ನನ್ನ ಕೊಡುಗೆ ಕಾರ್ಯಕ್ರಮದ ಅಡಿಯಲ್ಲಿ ಬತ್ತಲವಾರಪಲ್ಲಿ ಗ್ರಾಮದ ಕಾಂಗ್ರೆಸ್ ಯುವ ಮುಖಂಡ ಶ್ರೀಯುತ ಹರೀಶ್ ತಿಮ್ಮಣ್ಣ ಸರ್ ಅವರು ಇಂದು 15,000 ರೂಪಾಯಿಗಳ ಬೆಲೆ ಬಾಳುವ ಬ್ಯಾಂಡ್ ಸೆಟ್ ಅನ್ನು ಕೊಡುಗೆಯಾಗಿ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ಲಕ್ಷ್ಮೀನಾರಾಯಣ, ನಿವೃತ್ತ ಶಿಕ್ಷಕ ವಿ ಸತ್ಯನಾರಾಯಣ, ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಯುತ BB Venkataramanappa, Vijay Kumar, CRP, ಶಾಲಾ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಹಾಜರಿದ್ದರು. ಕೊಡುಗೆಯ ಸಾಮಗ್ರಿಗಳನ್ನು ಸ್ವೀಕರಿಸಿ ಹರೀಶ್ ತಿಮ್ಮಣ್ಣ ಅವರಿಗೆ ಶಾಲೆಯ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಎಂ ನಲ್ಲಗುಟ್ಟಪಲ್ಲಿ ಕ್ಲಸ್ಟರ್ನ GSPS ಪಸುಪುಲವಾರಪಲ್ಲಿ ಶಾಲೆಯಲ್ಲಿ 77ನೇ ಗಣರಾಜ್ಯೋತ್ಸವ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ಎಲ್ರಿಗೂ ಕೂಡ ಗಣರಾಜ್ಯೋತ್ಸವ ದಿನಾಚರಣೆಯ ಶುಭಾಶಯಗಳು. ಅದರಲ್ಲೂ ಕೂಡ ಇವತ್ತು ವಿಶೇಷವಾಗಿ ನಮ್ಮ ಶಾಲೆ ನಮ್ಮ ಕೊಡುಗೆ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಎಂ ನಲ್ಲಗುಟ್ಟಪಲ್ಲಿ ಗ್ರಾಮ ಪಂಚಾಯಿತಿಯ ಬತ್ತಲವಾರಪಲ್ಲಿಯ ಯುವ ಮುಖಂಡರು ಆದಂಥ ಶ್ರೀಯುತ ಹರೀಶ್ ಅವರು ನಮಗೆ ಈ ಒಂದು ಬ್ಯಾಂಡ್ ಸೆಟ್ಟನ್ನು ಉಚಿತವಾಗಿ ಕೊಟ್ಟಿರ್ತಾರೆ. ಹಾಗಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾರೆ. ಅದೇ ರೀತಿಯಲ್ಲಿ ನಮಗೆ ಈ ಒಂದು ಶಾಲೆಯಲ್ಲಿ ಇಷ್ಟು ಉನ್ನತ ಮಟ್ಟದ ಗುಣಮಟ್ಟದ ಕಾಮಗಾರಿಯನ್ನು ಕೂಡ ಮಾಡಿಸ್ತಾ ಇದ್ದಾರೆ. ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಬಹಳ ಅತ್ಯುತ್ತಮವಾಗಿ ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಮತ್ತೊಮ್ಮೆ
77ನೇ ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾ ಇರುವ ನಮ್ಮ GHPS ಪಸ್ಪುಲಾಪುರ ಶಾಲೆಯಲ್ಲಿ ಆಗಮಿಸಿದಂಥ ಎಲ್ಲ ಶಿಕ್ಷಕರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ, ಈ ಒಳ್ಳೆಯ ದಿನದಂದು ನನ್ನನ್ನು ಆಗಮಿಸಿ ಕರೆಯೋದಕ್ಕೆ ಸರ್ ಧನ್ಯವಾದ ಹೇಳುತ್ತಾ, ಇವತ್ತು ಏನಂದರೆ ನಮ್ಮ ಚಿಕ್ಕ ಕೊಡುಗೆ ಶಾಲೆಗೆ ಏನಾದರೂ ಇರಬೇಕು ಎಂದು ಬ್ಯಾಂಡ್ ಸೆಟ್ ಆಗಿರ್ಬೋದು, ಬೇರೆ ಬೇಕು ಅಂದಾಗ ಸರ್ಗೆ ಆಯ್ತು ಸರ್ ಅಂತ ಕೊಡಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಮಕ್ಕಳು ಇನ್ನೂ ಒಳ್ಳೆಯ ರೀತಿಯಲ್ಲಿ ನಮ್ಮ ಶಾಲೆ ಫಲಿತಾಂಶದಲ್ಲಿ ತಾಲೂಕಿನಲ್ಲೇ ಒಳ್ಳೆಯ ಸ್ಥಾನ ಬರಬೇಕಂತ ನಿಮ್ಮಲ್ಲಿ ವಿನಂತಿಸುತ್ತಾ, ಮತ್ತು ಇಲ್ಲಿ ಇರುವ ಶಿಕ್ಷಕರು ಮಕ್ಕಳಿಗೆ ಶಿಸ್ತಿನ ಸಿಪಾಯಿಗಳೆಂದು ಬೆಳೆಸಿರುತ್ತಾರೆ ಎಂದು ನಮಗೆ ಗೌರವ ಈ ಶಾಲೆ ಅಂದರೆ. ಯಾಕಂದರೆ ತಾಲೂಕಿನಲ್ಲೇ ಒಳ್ಳೆಯ ಶಿಕ್ಷಕರು ಸಿಕ್ಕಿದ್ದಾರೆ. ಮಕ್ಕಳು ನೋಡಿದ್ರೆ ಖುಷಿ ಆಗುತ್ತದೆ. ನನಗೂ ಈ ಶಾಲೆಯಲ್ಲಿ ಇನ್ನೂ ಸ್ವಲ್ಪ ಕೆಲಸ ಮಾಡಬೇಕು ಅಂತ ಅನಿಸುತ್ತದೆ. ಆದ್ದರಿಂದ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸ ಮಾಡಲು ಸಹಕರಿಸುತ್ತೇನೆ ಎಂದು ಮಾತು ಕೊಡುತ್ತೇನೆ.
ಹರೀಶ್ ಅವರು ನಮ್ಮ ಶಾಲೆಗೆ ಈ ಕೊಡುಗೆ ನೀಡಿದ್ದಕ್ಕೆ ನಮ್ಮೆಲ್ಲ ಮಕ್ಕಳು ತುಂಬ ಖುಷಿಯಾಗಿ ಇದ್ದಾರೆ. ಅವರ ಮುಖದಲ್ಲಿ ಒಂದು ಸಂತೋಷ ತರೋದಕ್ಕೆ ಹರೀಶ್ ಅವರು ಕಾರಣ ಆಗಿದ್ದಾರೆ. ಜೊತೆಗೆ ಅವರು ನಮ್ಮ ಸ್ಕೂಲ್ಗೆ ಏನು ಬೇಕಾಗಿದ್ರು ಕೊಡುಗೆ ನೀಡೋಕ್ಕೆ ಎನಿ ಟೈಮ್ ರೆಡಿ ಇದ್ದೀನಿ ಅಂತ ಹೇಳಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಮಕ್ಕಳ ಮತ್ತು ನಮ್ಮ CRP ಮತ್ತು ನಮ್ಮ ಸಿಬ್ಬಂದಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಅಧ್ಯಕ್ಷರು ಮಾತಾಡಿ.
77ನೇ ಗಣರಾಜ್ಯೋತ್ಸವ ಸರ್ವರಿಗೂ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ಹರೀಶ್ ಅವರಿಗೆ ತುಂಬ ಸಂತೋಷವಾಗಿದೆ. ಯಾಕೆಂದರೆ ಮಕ್ಕಳನ್ನು ನೋಡೋದಕ್ಕೆ, ನಮ್ಮ ಶಾಲೆ ನೋಡೋದಕ್ಕೆ ತಂದು ಕೊಡಬೇಕೆಲ್ಲ ಕೊಡುಗೆಗಳನ್ನು ಇನ್ನೂ ಕೊಡಬೇಕಂತ ನಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇನ್ನು ಮುಂದೆ ಏನೋ ಇನ್ನೂ ದೊಡ್ಡದು ಕೊಡಬೇಕಂತ ನಮ್ಮ ಹರೀಶ್ ಅವರಿಗೆ ಮನವಿ ಮಾಡ್ತಾ ಇದ್ದೀನಿ. ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು. ಇನ್ನೂ ಇವೆ ನಮಗೆ ಶಾಲೆಗೆ ಇನ್ನೂ ಫೋಟೋ ಇನ್ನೂ ದೊಡ್ಡದು ಏನಾದರೂ ಬೇಕಾದರೂ ಕೊಡಬೇಕಂತ ನಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಎಲ್ಲರಿಗೂ ನನ್ನ ಧನ್ಯವಾದ.